ಶರಣು ಶರಣಾರ್ಥಿಗಳು, ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವೂ ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆಯು ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇದು ನನ್ನ 50ನೇ ಸಂಚಿಕೆ. ಈ ಸಂಚಿಕೆ ಸ್ಪೆಷಲ್ ಆಗಿ ಅಪ್ಪನೊಂದಿಗೆ, ಅಪ್ಪನ ಬಗ್ಗೆ ಈ ಸಂಚಿಕೆ ಮಾಡಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ ಮತ್ತು ಶುಭಾಶಯಗಳಿಂದ ಇದು ನನ್ನ 50ನೇ ಸಂಚಿಕೆ. ಅಪ್ಪ ಎಂದರೆ ಬೆಳಕು, ಅಪ್ಪನಿಂದಲೇ ಬದುಕು. ಅಪ್ಪ ಈ ಶಬ್ದದಲ್ಲಿ ಅದೆಂಥ ಗತ್ತು, ಗಾಂಭೀರ್ಯ. ತಾನು ಎಲ್ಲ ಕಡೆ ಇರೋಕ್ಕೆ ಸಾಧ್ಯವಿಲ್ಲ ಮತ್ತು ಏಕಕಾಲದಲ್ಲಿ ತನ್ನಿಂದ ಎಲ್ಲರನ್ನು ಸಲಹಲು ಸಾಧ್ಯವಿಲ್ಲ ಎಂದು ಗೊತ್ತಾಗಿ ಆ ದೇವರು ತಂದೆ ತಾಯಿಯನ್ನು ಸೃಷ್ಟಿ ಮಾಡಿದ. ಅಪ್ಪ ಅನ್ನೋ ಪದಕ್ಕೆ ಸಾವಿರ ಆನೆಗಳ ಬಲ, ದರ್ಪ, ಕೋಪ, ಶಿಸ್ತು, ಅನುಮಾನ ಇವೆಲ್ಲದರ ಸಮ್ಮಿಲನವೇ ಅಪ್ಪ. ಅಪ್ಪನ ಬಗ್ಗೆ ಅದೆಂಥದೋ ಭಯ. ಹಾಗಂತ ಆತನಲ್ಲಿ ಪ್ರೀತಿ ಇಲ್ಲ ಎಂದುಕೊಂಡರೆ ಅದು ತಪ್ಪು. ಆತನಲ್ಲಿ ಅತೀವ ಬಲವಿದೆ, ಆದರೆ ತಾಯಿ ಹಾಗೆ ಅದನ್ನು ತೋರಿಸಲು ಸಾಧ್ಯವಿಲ್ಲ. ಅಪ್ಪನ ಪ್ರೀತಿ ಅರ್ಥ ಆಗೋದು ಬಹಳನೇ ಕಷ್ಟ. ಅಪ್ಪ ಎಂದರೆ ನಮ್ಮೆಲ್ಲ ಕೋರಿಕೆಗಳ ಮ್ಯಾಜಿಕ್ ಬಾಕ್ಸ್. ಸಣ್ಣ ಟ್ರೈಸಿಕಲ್ ಹಿಡಿದು ದೊಡ್ಡ ಕಾರಿನವರೆಗೆ ನಮ್ಮೆಲ್ಲ ಬಯಕೆಗಳನ್ನು ತನ್ನ ಶಕ್ತಿಯನುಸಾರವಾದ ತುಂಬಿದವನು. ಮಕ್ಕಳ ಪಾಲಿಗೆ ಅಪ್ಪನೇ ಮೊದಲ ಹೀರೋ. ತೋರು ಬೆರಳು ಹಿಡಿದು ಸಂತೆಯಲ್ಲಿ ಜಗತ್ತನ್ನೇ ತೋರಿದವ ಅಪ್ಪ. ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹಾಗಾರ ಅಪ್ಪ. ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ ಅಪ್ಪ. ನಿನ್ನ ಕೋಮಲ ಮನಸ್ಸೆ ಹೋಲೋ ಕರ್ಣ ಯಾರಿಲ್ಲ ಅಪ್ಪ. ನಾನು ಓದ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ ಅಪ್ಪ? ನಿನ್ನ ಅಂಗಿ ಬೆವರಲ್ಲಿ ನಮ್ಮ ಅನ್ನ ಅಡುಗಿದೆ ಅಪ್ಪ. ಜೀವಕ್ಕೆ ಒಡೆಯ, ಭಾವಕ್ಕೆ ಗೆಳೆಯ, ಅರಿವಿಗೆ ನಿಲುಕಿದ ಬದುಕಿನ ನಮ್ಮಪ್ಪ. ಎಲ್ಲರಂತಲ್ಲ ನಮ್ಮಪ್ಪ, ಎಲ್ಲರಿಗೂ ಸಿಗಲ್ಲ ನನ್ನಂಥ ಅಪ್ಪ. ನನ್ನೊಂದಿಗೆ ನಗುವರು, ನಾ ಅಳುವ ಮೊದಲೇ ಅಳುವರು. ಮುಖದ ಮೇಲೆ ಬಿಗಿಮಾನ, ಹೊರಗೆ ಗಂಭೀರ, ಹೃದಯ ಮಧುರ. ಅಪ್ಪ ಅಮ್ಮನಂತಲ್ಲ, ಮನದೊಳಗೆ ಹೋರಾಡುವ ಒಬ್ಬ ಸೈನಿಕ. ಕುಟುಂಬದ ಪಾಲಿಗೆ ಕಾರ್ಮಿಕ, ಸೇವಕ, ಮಕ್ಕಳು ಬೇಡಿದ ನೀಡುವ ಬಡಧನಿಕ. ಬೆನ್ನ ಹಿಂದಿನ ಬೆಳಕು, ಕಣ್ಣು ಮುಂದಿನ ಬೆರಗು, ಹರಿದಂತೆ ದಾರಿ, ಅರಿದಂತೆ ತೋರುವ ಅರ್ಥ, ದಾಚೆಯ ಭಾವ ಅಪ್ಪ. ಅಮ್ಮನ ಕಮ್ಮನಿ ಕಂಡಷ್ಟು ನಮಗೆ ಅಪ್ಪನ ಬೆವರಿನ ಹಣೆ ಕಾಣುವುದೇ ಇಲ್ಲ. ಅಪ್ಪನೆಂದರೆ ನಮ್ಮ ಮನೆಯ ಕಾಮಧೇನು, ಬೇಡಿದೆಲ್ಲ ನೀಡಲೇಬೇಕಾದಷ್ಟು ಕಲ್ಪವೃಕ್ಷ. ಅಪ್ಪ ಅತ್ತಿದ್ದು ಕಂಡವರು ಕಡಿಮೆ, ಅಪ್ಪ ನೋವುಗಳೇ ಇಲ್ಲದ ಸಮಚಿತ್ತ ಸರದಾರ. ಹಬ್ಬ ಸಂತಸಗಳಲ್ಲಿ ನಮಗೆಲ್ಲ ರೇಷ್ಮೆ ಸೇರಿ ಹೊಸ ಬಟ್ಟೆ ತೊಡಿಸಿ ಸಂಭ್ರಮಿಸುವ ನಮ್ಮೆಲ್ಲರಿಗೂ ಅಪ್ಪನ ಕಡೆಗೆ ಗಮನ ಹರಿಸುವವರು ಯಾರೂ ಇಲ್ಲ. ಅಮ್ಮನ ಮಡಿಲಿಂದ ಕೈ ಹಿಡಿದು ನಮ್ಮನ್ನೆಲ್ಲ ಹೆಗಲೇರಿಸಿ ಲೋಕ ತೋರಿಸಿದ ಮಾರ್ಗದರ್ಶಕ. ನೋವು, ಬೇವು, ನಿರಾಶೆ, ಸಂಸಾರದ ಒತ್ತಡಗಳು ಹಾಲಹಾಲ ನನಗಲ್ಲ ನುಂಗಿ ನಗುವ ನೀಲಕಂಠ. ಅಮ್ಮನೆಂದರೆ ಮಮತೆ, ಅಪ್ಪನೆಂದರೆ ಭದ್ರತೆ. ಸದಾ ಮಡದಿ ಮಕ್ಕಳ ಭವಿಷ್ಯಕ್ಕಾಗಿ ಬದುಕನ್ನೇ ಮುಡುಪಿಟ್ಟ ಬೆಳಗುವ ಕರ್ಪೂರದ ಹಣತೆಯಂತೆ. ಅಪ್ಪನ ಕಣ್ಣಲ್ಲಿ ಯಾವತ್ತೂ ನೀರಿಲ್ಲ, ಅಪ್ಪ ನೋವು ನುಂಗಿ ಇಂಗಿದ ಬಾವಿಯಂತೆ. ನಾವು ಅಳುವಾಗಲೆಲ್ಲ ಅಪ್ಪ ಸಂತೈಸುತ್ತಿದ್ದ. ಅಪ್ಪ ಅಳುವುದಿಲ್ಲ, ಸಂತೈಸಲು ಅಪ್ಪನಿಗೆ ಅವರಪ್ಪ ಅಪ್ಪನಿಲ್ಲ. ಅಪ್ಪ ಒಬ್ಬನೇ ನಕ್ಕಿಲ್ಲ, ನಗುವಾಗ ನಗುಸುತ್ತಿದ್ದ. ನೋವು ಹಂಚಲಿಲ್ಲ, ಮರೆಯಲ್ಲೇ ತನ್ನ ತಾನೇ ನೋವುಗಳು ನುಂಗಿದ್ದ. ಅಮ್ಮನ ಕಣ್ಣೀರಿಗೆ ಅಪ್ಪನ ಕರುವ ಮೌನಿಯಾಗಿ ಗೋಡೆ ನೋಡುತ್ತಾ ಸೋತು ಓರಗುವ. ಅಪ್ಪನ ಮಾತಿಗೆ ಮನೆ ತುಂಬ ಮೌನ, ಅಪ್ಪನ ಮೌನಕ್ಕೆ ಮನೇ ಸ್ಮಶಾನ. ಅಪ್ಪನ ಸಾಧನೆಗೆ ಅಮ್ಮನಿಗೂ ಸನ್ಮಾನ, ಅಪ್ಪ ಸೋತಾಗ ಅಮ್ಮನಿಗೂ ಅನುಮಾನ. ಅಪ್ಪ ಗಂಧದ ಕೊರಡು, ಮನೆ ತುಂಬ ಪರಿಮಳ ತೇದು ತೇದು ಸವಿದಿದ್ದು ಯಾರಿಗೂ ತಿಳಿಯಲಿಲ್ಲ. ಅಪ್ಪನ ಏಟು ನಮ್ಮ ತಪ್ಪಿಗೆ ನೋವು ಮರೆಸಿದ್ದು ಮದ್ದಲ್ಲ. ಅಪ್ಪನ ಅಪ್ಪಿಗೆ ಅಪ್ಪನ ಬಗ್ಗೆ ಒಂದಿಷ್ಟು ಸಣ್ಣವನ ಮಾತು. ಅಪ್ಪ ಸಣ್ಣವನಲ್ಲ, ದೇವರಿಗೂ ಗೊತ್ತು. ಅಪ್ಪನಿಗೆ ಲೋಕ ಮೆಚ್ಚದಿರಬಹುದು, ಆದರೆ ನೀನು ನನಗಂತೂ ಅಪರಂಜಿ ಅಪ್ಪಟ ಚಿನ್ನ ಅಪ್ಪ. ಬಾಲ್ಯದಲ್ಲಿ ಮಕ್ಕಳಿಗೆ ಪ್ರಪಂಚ ಪರಿಸುವ ಅಪ್ಪ, ಸಂಧ್ಯಾಕಾಲದಲ್ಲಿ ಪ್ರಪಂಚದ ಅರಿವೇ ಇಲ್ಲದಂತೆ ಹಾಸಿಗೆ ಹಿಡಿದ ನರಳುವ ನಮ್ಮಪ್ಪ. ಧನ್ಯವಾದಗಳು. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.